ಯಶೋಧ, ಯಶೋಧ,
ಏನ್ರಿ ರಾತ್ರಿ ಇಷ್ಟೊತ್ತಾಗಿದೆ, ಈ ಹೊತ್ತಿಗ ನೀವು ಬರೋದು?
ಏನಂದೆ? ಈ ಮಧ್ಯರಾತ್ರಿ ಬಂದೆಂದು ಕೇಳ್ತೀವಿಯಾ? ಅಯ್ಯೋ ಹುಚ್ಚು ಹೆಣ್ಣೆ, ಈಗ ಹಗಲು 12 ಗಂಟೆ. ಹೊರಗೆ ಹೋಗಿ ಆದ್ರೂ ನೋಡು, ಸೂರ್ಯ ನಡು ನೆತ್ತಿಯ ಮೇಲೆ ಬಂದಿದ್ದಾನೆ.
ದೇವ್ರೇ, ನೋಡ್ರಿ, ಅಲ್ಲಿ ಕಾಣ್ತಿರೋದು ಸೂರ್ಯ ಅಲ್ಲ, ಚಂದ್ರ ರೀ. ಚಂದ್ರ ಕಾಣ್ತಾ ಇದ್ದಾನೆ ಅಲ್ಲಿ.
<laughs> ಚಂದ್ರನಂತೆ ಚಂದ್ರ. ಸಾಕಪ್ಪ ಸಾಕು ಈ ಹುಚ್ಚು ಹೆಂಗನ ಸಹವಾಸ. ಸೂರ್ಯನಿಗೆ ಚಂದ್ರನೆಂದು ಹೇಳುವ ಇಂಥ ಹುಚ್ಚು ಹೆಂಗಸಿನ ಜೊತೆ ಹೇಗಪ್ಪ ನಾನು ಸಂಸಾರ ಮಾಡುವುದು? ಒಳ್ಳೆ ಗಂಟು ಹಾಕಿದ್ದು ನಮ್ಮವ್ವ ನನಗೆ ದರಿದ್ರ ಹೆಣ್ಣನ್ನು ನನ್ನ ಕೊರಳಿಗೆ.
ಹಾ, ಎಲ್ಲಿ ಬಿಡಿ. ನೋಡಿ, ಬೆಳಿಗ್ಗೆ ನೀವು ಊಟ 10 ಗಂಟೆಗೆ ನಾಷ್ಟ ಮಾಡಿದವ್ರು ಇನ್ನೂವರೆಗೂ ಊಟ ಮಾಡಿಲ್ಲ. ಮೊದ್ಲು ಬನ್ನಿ, ಊಟ ಮಾಡಿ ಬನ್ನಿ.
ಏ ದರಿದ್ರ ಹೆಣ್ಣೆ, ನಾನೀಗ ಬಂದದ್ದು ಊಟ ಮಾಡ್ಲಿಕ್ಕಲ್ಲ.
ಮತ್ತೆ
ಮದುವೆಯ ಕಾಲಕ್ಕೆ ನಿಮ್ಮ ತಂದೆ ನಿನಗೆಂದು ಮಾಡಿಸಿಕೊಟ್ಟ ಆಭರಣಗಳೆಲ್ಲ ತೆಗೆದುಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ.
ಆಭರಣಗಳನ್ನು ತೆಗೆದುಕೊಂಡು ಹೋಗೋದಕ್ಕೆ ಎಲ್ಲಿ ತೆಗೆದುಕೊಂಡು ಹೋಗ್ತೀರಾ?
ಅದನ್ನೆಲ್ಲ ಕೇಳುವ ಅಧಿಕಾರ ನಿನಗಿಲ್ಲ. ಗಂಡ ಹೇಳಿದಷ್ಟು ಕೇಳುವುದು ಹೆಂಡತಿಯಾದ ನಿನ್ನ ಕರ್ತವ್ಯ, ಅದನ್ನಷ್ಟು ಮಾಡು.
ಬೇಡ ಸ್ವಾಮಿ, ದಯವಿಟ್ಟು ಬೇಡ. ತಿಳಿದವರಾದ ನೀವು ಇಂಥ ದುರ್ನಡತೆಗೆ ಇಳಿಯುವುದು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದೀನಿ. ಇನ್ನಾದ್ರೂ ಆ ಹೊಲಸು ಕೆಲಸಕ್ಕೆ ದಯವಿಟ್ಟು ಹೋಗ್ಬೇಡಿ ಸ್ವಾಮಿ. ಯಾಕೆ ನನ್ನ ಹತ್ರ ಅದ್ಯಾವ ಸುಖನ ಸಿಗೋದಿಲ್ವೇ? ನನಗಾಗಿ ನನ್ನ ತಂದೆ ಆ ಒಡವೆಗಳನ್ನು ಕೊಟ್ಟಿದ್ದಾರೆ. ಬುಡವಿಲ್ಲದ ಪಾತಾಳಕ್ಕೆ ಒಯ್ದು ಹಾಕಬೇಡಿ.
ಯಶೋಧ, ನನಗೀಗ ಬೇಕಾದುದು ನಿನ್ನ ಬುದ್ಧಿವಾದವಲ್ಲ, ನಿನ್ನ ಆಭರಣ. ಆಪತ್ಕಾಲ ಕೆರಳೆಂದು ನಿಮ್ಮ ತಂದೆ ಆಭರಣಗಳನ್ನು ಮಾಡಿಸಿಟ್ಟಿದ್ದೆ ನಿಜವಾಗಿದ್ದರೆ ನನಗೀಗ ಭಯಂಕರವಾದ ಆಪತ್ತು ಬಂದೊದಗಿದೆ.
ಏನು?
ನಾನು ಮಾಡಿಕೊಂಡಿರುವ ಸಾವಿರಾರು ರೂಪಾಯಿ ಸಾಲದ ಸೂಲಗಳು ನನ್ನೆದೆಗೆ ನಾಟಿಕೊಂಡಿದೆ. ನಾಳೆ ನಾನು ಅದನ್ನು ತೀರಿಸದೆ ಹೋದರೆ ಸಮಾಜದಲ್ಲಿ ನನ್ನ ಮಾನ ಕುಸಿದು ಬೀಳುತ್ತದೆ. ಹೇಳು, ನಿನಗೆ ಹಣ ಹೆಚ್ಚು, ನಿನ್ನ ಗಂಡನ ಮಾನ ಹೆಚ್ಚು?
ನನ್ನ ಎಲ್ಲದಕ್ಕಿಂತ ನನ್ನ ಗಂಡನ ಮಾನವೇ ಹೆಚ್ಚು. ಆದ್ರೆ ಆದ್ರೆ
ಆದರೆ ಎಂಬ ಅನುಮಾನಾಸ್ಪದದ ಆದೇಶ ನನಗೆ ಬೇಕಾಗಿಲ್ಲ.
ಆ ಆಭರಣ
ನನಗೆ ಬೇಕಾದುದು ನನ್ನ ಮಾತಿಗೆ ಸರಿಯಾದ ನಿನ್ನ ಉತ್ತರ.
ನೋಡಿ, ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಾನು ನಿಮಗೆ ಆಭರಣಗಳನ್ನು ಕೊಡ್ತಾ ಇದ್ದೆ. ಆದ್ರೆ ಆ ಆಭರಣಗಳೆಲ್ಲ ನಮ್ಮ ತಂದೆಯವರು ಹಣದ ಪೆಟ್ಟಿಗೆಯಲ್ಲಿ ತೆಗೆದಿಟ್ಟಿದ್ದಾರೆ. ಸ್ವಲ್ಪ ದಿನ ನನಗೆ ಅವಕಾಶ ಕೊಡಿ, ನಾನೇ ತಂದು ಕೊಡ್ತೀನಿ.
ಓಹೋ, ಹೀಗೇನು ಸಮಾಚಾರ? ಈಗ ನೀನು ನಿನಗೆ ಬಂದಿರುವ ಸಂಕಟವನ್ನು ನಿಮ್ಮ ತಂದೆಯವರಿಗೆ ಸವಿಸ್ತಾರವಾಗಿ ತಿಳಿಸಿ, ಅವನು ಆನಂದನಿಗೆ ಅರ್ಜಿ ಹಾಕಿ ಅದಕ್ಕೆ ಆನಂದನ ಸಹಿ ಬಿದ್ದು ನಿನ್ನ ಆಭರಣ ನನ್ನ ಕೈಗೆ ಸೇರುವಷ್ಟರಲ್ಲಿ ನಾನು ಸರಿಯಾಗಿ ಸಿವಿಲ್ ವಾರಂಟಿನ ಸೆರೆಮನೆಯಲ್ಲಿರ್ತೇನೆ, ಸೆರೆಮನೆಯಲ್ಲಿ.
ಸ್ವಾಮಿ, ಅಂದ್ರೆ ಇನ್ನೊಂದು ಸಂಕಟದಲ್ಲಿ ಬಿದ್ದಿದ್ದೀರಾ? ಮತ್ತೆ ಯಾವ ದುರಂತಕ್ಕೆ
ಅದನ್ನು ಹೇಳಲಿಕ್ಕೆ ನನಗೀಗ ಸಮಯವಿಲ್ಲ.
ಸ್ವಾಮಿ ನಿಲ್ಲಿ, ಮತ್ತೆಲ್ಲಿ ಹೊರಟಿದ್ದೀರಾ ಈಗ ನೀವು?
ಮಶಾನಕ್ಕೆ.
ಸ್ವಾಮಿ ಬೇಡಿ ಸ್ವಾಮಿ, ದಯವಿಟ್ಟು ಹಾಗನ್ನಕ್ಕೆ ಹೋಗ್ಬೇಡಿ. ನಾನಂತರ ನಿಮ್ಮನ್ನು ಹೋಗೋದಕ್ಕೆ ಬಿಡೋದಿಲ್ಲ. ಹೋಗ್ಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೇನೆ ಸ್ವಾಮಿ, ದಯವಿಟ್ಟು ಹೋಗ್ಬೇಡಿ.
ಯಶೋಧ, ಮೊದಲು ನನಗೆ ಆಚೆಗೆ ಹೋಗಲು ಅವಕಾಶ ಮಾಡಿಕೊಡು.
ಇಲ್ಲ, ನಿಮ್ಮನ್ನು ಹೊರಗೆ ಹೋಗೋದಕ್ಕೆ ನಾನು ಬಿಡೋದಿಲ್ಲ. ನೀವು ಹೊರಗೆ ಹೋಗೋದಾದ್ರೆ ನನ್ನ ಹೆಣ ದಾಟ್ ಹೋಗಿ.
ಹಾಳು ರಂಡೆ. ಇಷ್ಟೊಂದು ಉದ್ದಾಡ್ತಾರೆ ನನಗೆ ಗಂಡನನ್ನು ಅಡ್ಡಾಯಿಸುವ ರಾಕ್ಷಸಿ.
ಸೌಜನ್ಯದ ಗಡಿಯಾದ ನನ್ನ ತಂಗಿಯನ್ನು ಸಿಕ್ಕಂತೆ ಹೊಡೆಯಲು ಕಾರಣವೇನು?
ನನ್ನ ಮಡದಿಯನ್ನು ನಾನು ಬಡಿದರೆ ಅದನ್ನು ಕೇಳಲಿಕ್ಕೆ ನೀನ್ಯಾರು?
ಇವರು ಈ ಮನೆಯ ಯಜಮಾನರು. ಸಂಸ್ಕೃತಿಯ ನೆಲೆಯಾದ ಈ ಮನೆಯಲ್ಲಿ ಏನಾದ್ರೂ ತಪ್ಪು ನಡೆದ್ರೆ ತಿದ್ದಿ ಹೇಳೋ ಹಕ್ಕು ಇವರಿಗಿದೆ. ತಪ್ಪಿ ನಡೆದವರಿಗೆ ಶಿಕ್ಷೆ ಕೊಡುವ ಅಧಿಕಾರವೂ ಇವರಿಗಿದೆ.
ಓಹೋ ಹೋ ಹೋ, ರಾಧಾಬಾಯಿ ಅವರೇನು? ಸಾಹುಕಾರ ಆನಂದರಾಯರ ಪತ್ನಿ. ತಂಗಿ ಅಣ್ಣರೆಂಬ ಅಭಿಮಾನನ ಇಷ್ಟರಲ್ಲೇ ಮರ್ತೇನು? ಗಂಡನ ಪಕ್ಷ ವಹಿಸಿ ನಿನ್ನ ಶ್ರೀಮಂತಿಕೆಯ ದರ್ಪವನ್ನು ತೋರಿಸಲು ಬಂದಿರುವೆ ಅಲ್ಲವೇ ನೀನು?
ವಾಸು, ಏನು ಇದೆಲ್ಲ?
ವಾಸು, ಕುಲಟೆಯ ಸಹವಾಸ ಮಾಡಿ ಕುಡಿದು ಬಂದು ಕಂಡ ಕಂಡಂತೆ ವರ್ತಿಸಿದರೆ ಪರಿಸ್ಥಿತಿ ಹಾನಿಗೆ ಪರಿಣಮಿಸಿತು. ವಿದ್ಯಾವಂತನಾದ ನೀನು ಬುದ್ಧಿಹೀನಂತೆ ವರ್ತಿಸಿದರೆ ನಿನ್ನ ಸಮಾಜ ನಿನ್ನ ಮಾನ ಎಲ್ಲಿಗೆ ಬಂದಿತು? ವಿಚಾರ ಮಾಡು. ಈ ನಿನ್ನ ಹೀನ ಸವಾಸ ಸುದ್ದಿ ಊರ ಪ್ರಮುಖರ ಕಿವಿಗೆ ಬಿದ್ದರೆ ನಾನು ನಿನ್ನ ನೌಕರಿ ಬಾಯಿಗೆ ಮಣ್ಣು ಬೀಳಲಾರದೆ.
ಆನಂದ, ಏನಾಯ್ತು ಮಗು?
ಎಲ್ಲವೂ ಸರ್ವನಾಶವಾಗಿ ಹೋಯಿತಪ್ಪ. ನೋಡು, ತಂಗಿಯ ಮಗನೆಂಬ ಅಭಿಮಾನದಿಂದ ಈ ಅವೇಕೆ ಹೊಟ್ಟೆ ಮಗಳನ್ನೇ ದಾರಿ ಎರೆದು ನೀವೇ ನಿಮ್ಮ ಮಗಳ ಕೊರಳ ಕೊಯ್ದಿರಿ.
ಕೇಳಿದೇನಮ್ಮ, ಶ್ರೀಮಂತಿಕೆಯ ಸೊಗ್ಗಿನಿಂದ ಮಾತನಾಡಿದ ಈ ನಿನ್ನ ಸೋದರಳೆಯರ ಮಾತುಗಳನ್ನ ಅಣ್ಣನ ಮಗಳೆಂಬ ಅಭಿಮಾನದಿಂದ ಕಲಿತವನಾದ ನನ್ನ ಕೊಳಗೆ ಈ ಹಾಳುಗಂಡೆಯನ್ನು ಕಟ್ಟಿ ನೀನೇ ನಿನ್ನ ಮಗನ ಬಾಳಿಗೆ ಮಣ್ಣು ಬೆರೆಸಿಬಿಟ್ಟೆ.
ಮತ್ತು ಮೂರ್ಖ, ಸದ್ಗುಣ ಸಂಪನ್ನಿಯಾದ ನನ್ನ ತಂಗಿ ಹಾಳು ರಂಡೆಂದು ಉಸಿರಿನ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಬಿಟ್ಟೆನು. ಬಚ್ಚಲ ರೊಚ್ಚಿನಲ್ಲಿ ಹುಟ್ಟಲಿರುವ ಕೋಣ ತಿಳಿಗೊಳ್ಳದ ಸವಿಜವನ್ನು ಅರಿಯಬಹುದೇ? ಎಂಜಲ ಮೈಗೆ ಮನಸ್ಸು ಮಾಡಿಕೊಂಡ ನೀನು ಪವಿತ್ರ ದೇಹದ ಆಳ ಮನಸ್ಸನ್ನು ಮುಗಿದು ನೋಡುವ ಸಾಮರ್ಥ್ಯ ನಿನಗೆ ದೊರೆಯಬಹುದೇ?
ವಾಸು, ಮುತ್ತಿನಂಥ ಮಡದಿ ಮನೆಯಲ್ಲಿರುವಾಗ ಮತ್ತೆ ಯಾಕಪ್ಪ ಸೂಳೆಯ ಸಹವಾಸ? ಪವಿತ್ರವಾದ ರಾಜಭೋಜನ ನಿನಗಾಗಿ ಮೀಸಲಾಗಿರುವಾಗ ಎಂಜಲು ಅನ್ನದ ಆಸೆ ಏಕಪ್ಪ ನಿನಗೆ?
ಎಂಜಲ ಗುಣಿಸಿದ ಬಯಕೆ ನಿನಗೆ ಏಕೆ ಎಂಬುದು ನಿಮಗೆ ಇನ್ನೂ ತಿಳಿಯಲಾರ್ದೇನತ್ತೆ. ಕಾಸಿನಾಸಿಗೆ ಮೈ ಮಾರಿಕೊಂಡು ಆ ಹೊಡೆಯವನ್ನು ತನ್ನ ದೇಹಕ್ಕೂ ಅಂಟಿಸಿಕೊಂಡು ಅದನ್ನೆಲ್ಲ ತನ್ನ ಮಡದಿಯ ಪವಿತ್ರ ದೇಹಕ್ಕೂ ನೀಡಿ ಮುಂದೆ ಹುಟ್ಟಲಿರುವ ಸಂತಾನಕ್ಕೂ ದಾರಿ ಎರೆದು ತಲೆತಲಾಂತರವರೆಗೂ ಕಾಯ್ದುಕೊಂಡು ಹೋಗಬೇಕೆಂಬುದೇ ಈ ನಮ್ಮ ಮಗನ ಬಯಕೆ. ವಸಂತ, ಇಂಥ ದುರ್ನಡತೆ ನಿನ್ನೊಂದಿಗೆ ನನ್ನ ತಂಗಿ ಬಾಳೆ ಮಾಡಿಸಲು ನನಗೆ ಇಷ್ಟವಿಲ್ಲ.
ನಿನ್ನ ತಂಗಿಯೊಡನೆ ಸಂಸಾರ ಮಾಡಲು ನನಗೂ ಇಷ್ಟವಿಲ್ಲ.
ಮನುಷ್ಯತ್ವನ್ನೇ ಕಳೆದುಕೊಂಡು ಮೃಗದಂತೆ ವರ್ತಿಸುವ ನಿನಗಿನ್ನೂ ನನ್ನ ಮನೆಯಲ್ಲಿ ಸ್ಥಾನವಿಲ್ಲ.
ಆನಂದ, ಸಿರಿ ಮದದ ಸೊಕ್ಕಿನಿಂದ ಸಿಕ್ಕಂತೆ ಮಾತನಾಡುವ ನಿನ್ನ ಸೊಕ್ಕನ್ನು ಮೂರೇ ಮೂರು ತಾಸುಗಳಲ್ಲಿ ಇಳಿಸಿಬಿಟ್ಟಾನು. ಮೋಸದಿಂದ ನನ್ನ ಕೊಲೆಯ ಕಟ್ಟಿದ ಈ ಅನಿಷ್ಟ ಅಯೋಗ್ಯ ಹೆಣ್ಣನ್ನು ನಿನ್ನ ಮನೇಲಿ ಇಟ್ಟುಕೊಂಡು ನೀನೇ ಬಿದ್ದರು ನಾನು ಹೊಟ್ಟೆ.
ಸ್ವಾಮಿ, ದಯವಿಟ್ಟು ನನ್ನನ್ನು ಬಿಟ್ಟು ಹೋಗ್ಬೇಡಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ ಅಣ್ಣ, ಅವ್ರಿಗೇನು ಅನ್ಬೇಡಿ ಅಣ್ಣ, ಸುಮ್ಮನಾಗ್ಬಿಡಿ, ಅವ್ರಿಗೇನು ಮಾತಾಡಬೇಡಿ ದಯವಿಟ್ಟು. ಇವರೇ ನನ್ನ ಸರ್ವಸ್ವಣ್ಣ.
ಇವನಂತ ಸರ್ವಸ್ವಮ್ಮ.
ಏನೇ ಆಗಲಿ ಅವರೇ ನನ್ನ ಪತಿ ಅಂದಾಗ ಅವರು ಬಿಟ್ರೆ ಮತ್ತಿನ್ನಾರಣ್ಣ ನನ್ನ ಗತಿ?
ವಾಸು, ವಾಸು, ನೋಡ್ದಿಯೇನೋ, ನೀನ್ ಎಷ್ಟೇ ದೂರಿದ್ರು ಎಲ್ಲವನ್ನೂ ಸಹಿಸಿಕೊಂಡು ನೀನೇ ತನ್ನ ಸರ್ವಸ್ವ ಅಂತ ಭಾವಿಸಿಕೊಂಡು ನಿನ್ನ ದುರ್ವರ್ತನೆ ಎಲ್ಲ ಸಹಿಸಿಕೊಂಡು ಹೋಗ್ತಿರುವ ಈ ಹೆಂಡತಿ ಮೇಲೆ ನಿನಗೆ ಸ್ವಲ್ಪನೂ ಅಭಿಮಾನವಿಲ್ಲದೆ ಹೋಯ್ತೇನು? ಹಡೆದವರಿರ್ಲಿ, ಸಾಕಿ ಸಲಹಿದ ಸೋದರ ಮಾವನಿರ್ಲಿ, ಮದುವೆ ಸಮಯದಲ್ಲಿ ನಿನ್ನ ಪಕ್ಕದಲ್ಲಿ ಕುಳಿತುಕೊಂಡು ನಿನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತೇನೆ ಅಂತ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿಕೊಂಡ ಈ ನಿನ್ನ ಮಡದಿಯನ್ನು ದೂರುವುದು ಒಳ್ಳೆಯದಲ್ಲಪ್ಪ, ಒಳಿತಲ್ಲ.
ನೋಡು ವಾಸು, ಯಾವ ಪಾಪವನ್ನು ಕಂಡರಿಯದ ಪುಣ್ಯಜೀವಿಯಾದ ಈ ನಿನ್ನ ತಾಯಿಯ ಮಾತು ಲಕ್ಷ್ಯದಲ್ಲಿರಲಿ ಉತ್ಸಾಹ. ಈ ಲೋಕದಲ್ಲಿ ನಿನ್ನಂತ ಭಾಗ್ಯಶಾಲಿಗಳು ಯಾರೂ ಇಲ್ಲ. ಸಾಕ್ಷಾತ್ ಗೌರಿ ಅಂತ ಪರಿಶುದ್ಧ ಜೀವಿಯ ಕೈ ಹಿಡಿದ ನೀನು. ನೀನೇ ನನ್ನ ದೇವರು, ನೀನೇ ನನ್ನ ಸರ್ವಸ್ವವೆಂದು ತನ್ನ ಜೀವವನ್ನೇ ನಿನ್ನ ಪಾದದಲ್ಲಿ ಅರ್ಪಿಸಲು ಸಿದ್ಧಳಾದ ಈ ನಿನ್ನ ಮಡದಿಯನ್ನು ಮೊದಲುಗೊಂಡು ಈ ನಿನ್ನ ಬಂಧು ಬಳಗವನ್ನೆಲ್ಲ ದೂರೀಕರಿಸಿ ಆ ಸೂಳೆಯ ಸ್ನೇಹ ಮಾಡಿದರೆ ಈ ನಿನ್ನ ತ್ಯಾಗಕ್ಕೆ, ನಮ್ಮೆಲ್ಲರ ಬಲಿದಾನಕ್ಕೆ ಅವಳು ಅರ್ಹಳೇನು ವಾಸು? ಬೇಡ ವಾಸು, ಬೇಡ. ಆ ಸೂಳೆಯ ಸ್ನೇಹ ಮಾಡಿ ಈ ನಿನ್ನ ಮಡದಿಯನ್ನು ವಂಚಿಸಿ ಆಮೇಲೆ ನಿನ್ನನ್ನು ನೀನು ವಂಚಿಸಿಕೊಳ್ಳುವುದು ಭಯಂಕರ ಪಾಪ.
ಬಾಯ್ ಮುಚ್ಚು ಮೂರ್ಖ. ಇನ್ನೊಂದು ಸರಿ ನನ್ನ ಮನೆ ಮಾಲೆ ವಿಷಯಕ್ಕೆ ಅವಾಚ್ಯ ಶಬ್ದ ನುಡಿದಿದ್ದೆ ಆದ್ರೆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಬಿಟ್ಟೇನು. ಸ್ವರ್ಗದಲ್ಲಿ ಹುಟ್ಟಿದಂತ ನನ್ನ ಮನೆ ಮಾಲಿಯತ್ತ ಡೋಲಿನ ಹೊಡೆತಕ್ಕೆ ಗೌನು ಹಾಕುವ ಕವಲೆತ್ತಿನಂತ ನಿನ್ನ ತಂಗಿಯತ್ತ ಈ ಅನಿಷ್ಟ ಅಯೋಗ್ಯ ಹೆಣ್ಣಿನ ಮುಖಾನ ನೋಡಕ್ಕೆ ನನಗೆ ಇಷ್ಟ ಇಲ್ಲ. ಅಸಹ್ಯ ಆಗತ್ತೆ, ಅಸಹ್ಯ. ಹೊಡೆದೇನೋ ಆನಂದ. ಹೌದು, ನೀನು ಶ್ರೀಮಂತ, ಸಮಾಜದಲ್ಲಿ ಗುಣವಂತ ಆಗಲೇ ಅದರಲ್ಲಿ ನನ್ನ ಮಡದಿ ಎದುರು ನನ್ನ ಕೆನ್ನೆಗೆ ಬಡಿದು ಅವಮಾನ ಮಾಡಿದ್ರು ನಿನ್ನ ಕಣ್ಣಲ್ಲಿ ನೀರು ಹಾರಿಸದಿದ್ರೆ ನಾನು ವಸಂತನೇ ಅಲ್ಲ.
ವಾಸು,
ಯಾರು?
ನಾನು ನಿನ್ನ ತಾಯಿಯಪ್ಪ.
ಅಲ್ಲ, ನೀನು ನನ್ನ ತಾಯಿ ಅಲ್ಲ. ನಿನ್ನ ತವರು ಮನೆಯ ತೂತು ಕೂಳಿಗಾಗಿ ಹೊಟ್ಟೆಯಲ್ಲಿ ಹುಟ್ಟಿದ ಮಗನ ತೂಕವನ್ನೇ ಕಳೆದು ಬಿಟ್ಟಿಯಲ್ಲಮ್ಮ. ನೀನು ನನ್ನ ತಾಯಿ ಅಲ್ಲ. ಈ ಮಂಗನ ಬುದ್ಧಿ ಅಂತ ಅನಿಷ್ಟ ಹೆಣ್ಣನ್ನು ನನ್ನ ಕೊಳಗೆ ಕಟ್ಟಿ ನೀನು ನಿನ್ನ ಮಗನ ಬಾಳಿಗೆ ಮಣ್ಣು ಬರಿಸಿಬಿಟ್ಟೆ. ನೀನು ನನ್ನ ತಾಯಿ ಅಲ್ಲ, ತಾಯಿ ಅಲ್ಲ.
ಇದೇನು ಮಾಡಿಬಿಟ್ಟೆ ಆನಂದ, ಇದೇನು ಮಾಡಿಬಿಟ್ಟೆ? ಈ ನಿನ್ನ ದುಡುಕುತನದ ವರ್ತನೆಯಿಂದ ನಿನ್ನ ತಂಗಿಯ ಬದುಕಿಗೆ ಕೆಡಕು ತಂದೀತು ನೋಡು.